ಗಣೇಶ ಹಬ್ಬ ಅಂತ ಕ ಕರ್ಜಿಕಾಯಿಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಚಿರೋಟಿ ರವೆ ನೂರು ಗ್ರಾಮ್ ಇದೆ. ಚಿರೋಟಿ ರವೆ ಇದು. ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ ನಾನು. ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ನೋಡಿ, ಇದು ಮೈದಾ ಹಸಿಟ್ಟು ಕರ್ಜಿಕಾಯಿಗೆ ಅರ್ಧ ಕೆ ಜಿ ಇದೆ. ಇದರೊಳಗೆ ನನಗೆ ಇವಾಗ ಎರಡು ಕಪ್ ಅಷ್ಟೇ ಬೇಕು. ಅಷ್ಟು ಅಳತೆ ಮಾಡಿ ತೊಗೋತೀನಿ. ಎರಡು ಕಪ್ಪಷ್ಟು ಮೈದಾ ಹಸಿಟ್ಟು, ಎರಡು ಕಪ್ಪು ಮೈದಾ ಹಸಿಟ್ಟು ಹಾಕಿದ್ದೀನಿ. ಇವಾಗೆಲ್ಲ ಕಲಿಸ್ಕೊಡೋಣ ಬರೀ ಬೆಲ್ಲ, ತುಪ್ಪ ಎರಡು ಟೇಬಲ್ ಸ್ಪೂನು, ಚಿರೋಟಿ ರವೆ, ಸಕ್ಕರೆ ಒಂದು ಟೇಬಲ್ ಸ್ಪೂನು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಡೋಣ. ಇದು ಕರ್ಜಿಕಾಯಿಗೆ ಹಸಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿ ಈ ಥರ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ ಕರ್ಜಿಕಾಯಿಗೆ. ಸ್ವಲ್ಪ ಇವಾಗ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಇದು ಕರ ಸ್ವಲ್ಪ ನೆನೆಯೋಷ್ಟರಲ್ಲಿ ಕರ್ಜಿಕಾಯಿ ಹೂರ್ಣ ರೆಡಿ ಮಾಡ್ಕೊತೀನಿ. ಅದು ಸ್ಟಫಿಂಗಿಗೆ ಕರ್ಜಿಕಾಯಿಗೆ. ಬನ್ನಿ ನೋಡಿ, ಹಸಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ. ಕರ್ಜಿಕಾಯಿಗೆ ಚೆನ್ನಾಗಿ ನೆಂದಿದೆ. ಯಾವುದೇ ಹಸಿಟ್ಟಾಗಲಿ ಸ್ವಲ್ಪ ಅರ್ಧ ವಾರ ಆದರೂ ನೆನೆಯಕ್ಕೆ ಬಿಡಬೇಕು. ಇವಾಗ ಕರ್ಜಿಕಾಯಿಗೆ ತೀಡೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ. ಫಸ್ಟು ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ನಿಮ್ಗೆ ಯಾವ ಸೈಜ್ ಉಂಡೆ ಬೇಕು ಆ ಸೈಜ್ ಮಾಡ್ಕೊಬೋದು. ಒಂದು ಚಿಕ್ಕದು ದೊಡ್ಡದು ಎಲ್ಲ ಮಾಡಿದ್ದೀನಿ ನಾನು. ಈ ಥರ ಸೇಮ್ ಚಪಾತಿ ಉಂಡೆ ಮಾಡ್ಕೊಂಡಾಗ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಲಟ್ಟಿಸೋಣ. ನೋಡಿ, ಈ ಥರ ಲಟ್ಟಿಸಿದ್ದೀನಿ. ಅದರಲ್ಲಿ ಹೂರಣ ಹಾಕಿದ್ದೀನಿ, ಸ್ಟಫಿಂಗ್ ಹಾಕಿದ್ದೀನಿ. ನೋಡಿ, ಬೌಲಲ್ಲಿ ಈ ಥರ ಮೈದಾ ಹಸಿಟ್ಟು ತೆಗೆದು ಕಲಸಿಟ್ಕೊಂಡಿದ್ದೀನಿ. ಇದು ನಾನು ಕೈಯಲ್ಲಿ ಫೋಲ್ಡ್ ಮಾಡ್ತೀನಿ. ಯಾವುದೇ ನಾನು ಇದು ಕರ್ಜಿಕಾಯಿ ಮಾಡೋದು ಯಾವುದು ನಾನು ಬಳಸಲ್ಲ, ಕೈಯಲ್ಲಿ ಇದನ್ನು ಫೋಲ್ಡ್ ಮಾಡ್ತೀನಿ. ಈ ಥರ ನಾನು ಕೈಯಲ್ಲಿ ಫೋಲ್ಡ್ ಮಾಡಿದ್ದೀನಿ ಕರ್ಜಿಕಾಯಿನ. ಇದು ಮೈದಾ ಹಸಿಟ್ಟು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿದ್ದೀನಿ. ಹೀಗೆ ಗಮ್ ಥರ ನಾನು ಫೋಲ್ಡ್ ಮಾಡಿದ್ದೀನಿ. ಈ ಥರ ನಾನು ಹಾಕಿದ್ದೀನಿ ಗಮ್ ಥರ. ಮೈದಾ ಹಸಿಟ್ಟು ತೆಳು ಕಲಸಿರೋದು. ಇವಾಗ ಫೋಲ್ಡ್ ಮಾಡ್ತೀನಿ. ಚೂರು ಗ್ಯಾಪ್ ಇರದಿದ್ದಂಗೆ ಕ್ಲೋಸ್ ಮಾಡಬೇಕು. ಅಂದರೆ ಎಣ್ಣೆಯಲ್ಲಿ ಕರಿಯೋವಾಗ ಬಿಟ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಫುಲ್ಲು ಕವರ್ ಮಾಡಬೇಕು. ಆಮೇಲೆ ಎಣ್ಣೆಲಿ ಬಿಟ್ಕೊಂಬಿಟ್ರೆ ಏನಾಗುತ್ತೆ, ಬೆಲ್ಲ ಎಲ್ಲ ಕರಗುತ್ತೆ, ಆವಾಗ ಎಣ್ಣೆ ಎಲ್ಲ ಚಿಟೋಟ್ ಚಿಟ ಆಗುತ್ತೆ. ಅದಕ್ಕೆ ನಿಧಾನಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಕರ್ಜಿಕಾಯಿ ಇದು ಬರುತ್ತಲ್ಲ ಫೋಲ್ಡೇಬಲ್, ಅದು ಮಾಡಿ ತೊಗೋಬೋದು. ಎಲ್ಲ ಹೂರ್ಣ ಎಲ್ಲ ಸ್ಟಫಿಂಗ್ ಮಾಡಿ ಇಟ್ಟಿದ್ದೀನಿ.
ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಬಿಸಿಯಾಗಿದೆ, ಇವಾಗ ಎಣ್ಣೆ ಹಾಕ ನೋಡಿ, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲೇ ಎಣ್ಣೆ ಕಾಯಿಸಿ, ಬೇಗ ಕಾಯುತ್ತೆ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ಕರ್ಜಿಕಾಯಿ ಸುಡ್ಬೋದು. ಎಣ್ಣೆ ಕಾದಿದೆ, ಇವಾಗ ಎಣ್ಣೆ ಕಾದಿದೆ. ಲೋ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮು ಇಡ್ಬೋದು. ನೋಡಿ, ಕರ್ಜಿಕಾಯಿ ರೆಡಿಯಾಗಿದೆ. ನೋಡಿ, ಇದು ತಿರುವಾಕ್ತಿದ್ದೀನಿ. ಒಂದು ಕಡೆ ಬೆಂದಿದೆ, ಇವಾಗ ಇನ್ನೊಂದು ಕಡೆ ತಿರುವಾಕ್ತಿದ್ದೀನಿ. ಕರ್ಜಿಕಾಯಿ ಎಲ್ಲ ಆಯಿತು, ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.